ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಮೂದಳೂರಿಗೆ ಬಟ್ಟೆ ಇದೆ ಹೋಗೆಂದಡೆ ಅಂಧಕನೇನು ಬಲ್ಲನು ಹೇಳ, ಸಂಗ್ರಾಮದಲ್ಲಿ ಓಡಿದೆ ಹಂದೆ ಗೆಲ್ಲುವನೇ ಹೇಳ, ನಿಂದ ನಿಲುವಿನ ಮಡುವ ಕಂದನೀಸಬಲ್ಲನೆ ಹೇಳ, ಗುಹೇಶ್ವರನೆಂಬ ನಿರಾಳದ ಗನವ ಪಂಚೇಂದ್ರಿಯ ಕನೆತ್ತ ಬಲ್ಲನು ಹೇಳ. ಮೂದಳೂರಿಗೆ ಬಟ್ಟಿಯಿದೆ ಹೋಗೆಂದಡೆ ಅಂಧಕನೇನು ಬಲ್ಲನು ಹೇಳ, ಸಂಗ್ರಾಮದಲ್ಲಿ ಓಡಿದೆ ಹಂದೆ ಗೆಲ್ಲುವನೇ ಹೇಳ, ನಿಂದ ನಿಲುವಿನ ಮಡುವ ಕಂದನೀಸಬಲ್ಲನೆ ಹೇಳ, ಗುಹೇಶ್ವರನೆಂಬ ನಿರಾಳದ ಕನವ ಪಂಚೇಂದ್ರಿಯ ಕನೆತ್ತ ಬಲ್ಲನು ಹೇಳ, ಪಂಚೇಂದ್ರಿಯ ಕನೆತ್ತ ಬಲ್ಲನು ಹೇಳ. ಮುಂದಿನ ಊರಿಗೆ ಹೋಗಲು ದಾರಿ ಕಾಣದೆ ನಿಂತಿರುವಂತಹ ಅಂಧ ಆತನಿಗೆ ಇದು ದಾರಿ ಎಂದರೆ ಅವನು ಆ ದಾರಿಯಲ್ಲಿ ನಡೆದು ಊರು ಸೇರಬಲ್ಲನೆ? ಯುದ್ಧದ ಹೆಸರು ಹೇಳಿಯೇ ಬಿದ್ದು ಓಡುವಂತಹ ಹೇಡಿ ಯುದ್ಧ ಭೂಮಿಗೆ ಹೋಗಿ ಕಾದಾಡಬಲ್ಲನೆ, ಗೆಲ್ಲಬಲ್ಲನೆ? ಆಳವಾದ ಮಡುವಿನ ಮಧ್ಯೆ ನಿಲ್ಲಿಸಿದಂತಹ ಕೂಸಿಗೆ ಈಜೆಂದರೆ ಅದು ಈಜಬಲ್ಲದೆ? ಹಾಗೆಯೇ ಪಂಚೇಂದ್ರಿಯಗಳ ದಾಸವಾಗಿ ಪ್ರಾಪಂಚಿಕದಲ್ಲೇ ಮುಳುಗಿರುವಂತಹ ವ್ಯಕ್ತಿ ಪರಿಶುದ್ಧ ಪರಮ ವಸ್ತುವಾದ ಗುಹೇಶ್ವರನನ್ನ ಹೇಗೆ ತಿಳಿದುಕೊಂಡಾನು ಎಂಬುದು ಅಲ್ಲಮದೇವರ ಪ್ರಶ್ನೆ. ದಾರಿಯನ್ನ ಕಾಣಲು ದೃಷ್ಟಿ ಬೇಕು, ರಣಲಂಗದಲ್ಲಿ ಹೋರಾಡಲು ಧೈರ್ಯ ಬೇಕು, ಆಳವಾದ ನೀರಿನಲ್ಲಿ ಈಜಾಡಲು ಅಭ್ಯಾಸವಿರಬೇಕು. ಅವಿಲ್ಲದಿದ್ದರೆ ಅಲ್ಲಮರು ಹೇಳುವಂತಹ ಅಂಧ, ಹಂದೆ ಎಂದರೆ ಹೇಡಿ ಮತ್ತು ಕಂದನ ಅವಸ್ಥೆಯಾಗುತ್ತದೆ. ಮೂದಳೂರಿಗೆ ಬಟ್ಟೆ ಇದೆ ಹೋಗೆಂದಡೆ ಅಂಧಕನೇನು ಬಲ್ಲನು ಹೇಳ, ಸಂಗ್ರಾಮದಲ್ಲಿ ಓಡಿದೆ ಹಂದೆ ಗೆಲ್ಲುವನೇ ಹೇಳ, ನಿಂದ ನಿಲುವಿನ ಮಡುವ ಕಂದನೀಸಬಲ್ಲನೆ ಹೇಳ, ಗುಹೇಶ್ವರನೆಂಬ ನಿರಾಳದ ಘನವ ಪಂಚೇಂದ್ರಿಯ ಕನೆತ್ತ ಬಲ್ಲನು ಹೇಳ, ಪಂಚೇಂದ್ರಿಯ ಕನೆತ್ತ ಬಲ್ಲನು ಹೇಳ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.